ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ನಮ್ಮ ಲೈಫ್ನಲ್ಲಿ ಬೇರೆಯವರ ರೋಲ್ ಎಷ್ಟು ಪ್ಲೇ ಮಾಡುತ್ತೆ ಹಾಗೂ ನಾವೊಬ್ರಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು ಅನ್ನುವ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ನೀವು ಇವಾಗ relationship ನಲ್ಲಿರ್ಬೋದು ಹಾಗೂ ಯಾವುದೇ ಒಂದು ಫ್ರೆಂಡ್ಶಿಪ್ ನಲ್ಲಿರ್ಬೋದು, ಫೈನಲ್ ಆಗಿ ಮನುಷ್ಯ ಅಂದ್ಮೇಲೆ ಇನ್ನೊಬ್ಬನ ಮನುಷ್ಯನ ಒಂದು ಇಂಪಾರ್ಟೆನ್ಸ್ ಇರ್ಬೇಕಾಗುತ್ತೆ, ಸಪೋರ್ಟ್ ಬೇಕಾಗುತ್ತೆ. ಹಾಗೂ ಎಲ್ಲಿ ಒಂದು ಲೈನ್ ಹಾಕಬೇಕು ಮತ್ತು ಎಲ್ಲಿ ನಾವು ಒಂದು ಅರ್ಥ ಮಾಡಿಕೊಂಡು ಒಂದೊಂದ್ಸಲ ನಾವೇ ಸಾಗ್ಬೇಕಾಗತ್ತೆ ಮುಂದೆ ಅನ್ನುವ ಒಂದು ವಿಷಯ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈಗ ನಾವು ಒಬ್ರನ್ನ ಇಷ್ಟಪಟ್ರೆ ತುಂಬಾ ಕಾರಣಗಳಿರುತ್ತೆ. ಅವ್ರನ್ನ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ, ಅವ್ರು ನಮ್ಗೆ ಯಾಕೆ ಅವ್ರು ಇಷ್ಟ ಆಗ್ತಾ ಇದಾರೆ ಅಂತ. ಅದೇ ನಮ್ಗೆ ಅವರು ಒಬ್ರು ಇಷ್ಟ ಆಗ್ಲಿಲ್ಲ ಅಂದ್ರೆ ಅಲ್ಲೂ ಕೂಡ ಚಿಕ್ಕ ಚಿಕ್ಕ ಕಾರಣನೂ ನಮ್ಗದು ದೊಡ್ಡದಾಗಿ ಕಾಣ್ತಾ ಹೋಗುತ್ತೆ. ಈಗ ನಮ್ಗೆ ಒಬ್ರು ಸರಿಯಾಗಿ ಏನ್ ಹೇಳ್ತಾರೆ, ಕರೆಕ್ಟ್ ಆಗಿ ಮಾತಾಡೋದು ಅವ್ರಿಗೆ ಬರ್ತಾ ಇಲ್ಲ ಅಂದ್ರೆ ಅದೊಂದೇ ವಿಷಯ ಸಾಕು ಅವ್ರನ್ನ ನಾವು ಇಷ್ಟ ಪಡದೇ ಇರೋದಕ್ಕೆ. ಅದೇ ನಾವು ಒಬ್ರನ್ನ ಇಷ್ಟ ಪಟ್ಬಿಟ್ರೆ ಅವ್ರ ಹತ್ರ ಒಂದ್ 10 ನೆಗೆಟಿವ್ ಕ್ವಾಲಿಟಿ ಇದ್ರು ಒಳ್ಳೆ ಕ್ವಾಲಿಟಿನೂ ಅಬ್ಸರ್ವ್ ಮಾಡ್ತಾ ಹೋಗ್ತೀವಿ. ಯಾಕಂದ್ರೆ ಯಾವ್ದೋ ಕಾರಣಕ್ಕಾಗಿ ನಾವು ಅವ್ರಿಗೆ ಅಟ್ರಾಕ್ಟ್ ಆಗ್ಬಿಟ್ಟಿದೀವಿ. ಆ ಅಟ್ರಾಕ್ಷನ್ಗೋಸ್ಕರ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ತುಂಬಾನೇ ಒಂದೊಂದ್ಸಲ ಕಾಂಪ್ರಮೈಸ್ ಮಾಡ್ಕೊಂತಾ ಹೋಗ್ತೀವಿ, ಅವರೇ ನನ್ನ ಲೈಫ್ ನಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ. ಇಲ್ಲೇ ನಾವು ಮಾಡುವಂತ ದೊಡ್ಡ ತಪ್ಪು. ಈಗ ಫ್ರೆಂಡ್ಶಿಪ್ ನಲ್ಲೇ ಆಗಿರ್ಬೋದು ಅಥವಾ ನೀವು ಒಬ್ರು ಬಾಸ್ ನ relationship ನಲ್ಲೇ ಆಗಿರ್ಬೋದು, ಅವ್ರನ್ನ ಇಂಪ್ರೆಸ್ ಮಾಡ್ಬೇಕು, ನಿಮಗೆ ಅವ್ರ ಇಷ್ಟ ಆಗ್ತಾ ಇದ್ದೀರಾ ಅನ್ನೋದಕ್ಕೆ ಎಷ್ಟೋ ಸರ್ಕಸ್ಗಳನ್ನ ಮಾಡ್ತಾ ಇರ್ತೀರಾ ಅವ್ರನ್ನ ನಿಮ್ಮ ಒಂದ್ ಕಡೆಗೆ ಅಟ್ರಾಕ್ಟ್ ಮಾಡ್ಕೊಳ್ಳೋದಕ್ಕೆ. ಅದೇ ನಿಮ್ಗೊಬ್ರು ಇಷ್ಟ ಆಗ್ಲಿಲ್ಲ ಅಂದ್ರೆ ನೀವು ತುಂಬಾ ಕಾರಣಗಳನ್ನ ಹುಡುಕ್ತಾ ಇರ್ತೀರಾ. ಆ ವ್ಯಕ್ತಿನ ನಾನು ಎಷ್ಟಪ್ಪ ಇಗ್ನೋರ್ ಮಾಡೋದು, ಇಗ್ನೋರ್ ಮಾಡ್ಬೇಕು, ಅವ್ರನ್ನ ನೋಡು ನೋಡ್ದಂಗಿರ್ಬೇಕು ಅನ್ನುವ ಒಂದು ಲೆವೆಲ್ಗೂ ಬಂದ್ಬಿಟ್ಟಿರ್ತೀವಿ ನಾವು. ಇಲ್ಲಿ ನಾವು ಒಂದ್ ರೀತಿಯಾಗಿ ಅಡ್ಜಸ್ಟ್ ನಮ್ಮ ಒಂದು ವೇವ್ ಲೆಂತ್ಗೆ ಆಗ್ತಾ ಇರ್ತೀವಿ, ಒಬ್ರಿಗೆ ನಮ್ಮ ಒಂದು ಖುಷಿಗೆ ಅಡ್ಜಸ್ಟ್ ಆಗ್ತಾ ಹೋಗ್ತೀವಿ. ಅದೇ ನಮ್ಗೆ ಇಷ್ಟ ಆಗ್ತಾ ಇಲ್ಲ ಅಂದ್ರೆ ಎಷ್ಟೋ ಕಾರಣಗಳನ್ನ ಕೊಟ್ಬಿಟ್ಟು ಅವ್ರನ್ನ ನಾವು ನಮ್ ಲೈಫ್ ಇಂದ ತೆಗ್ದು ಹಾಕ್ಬಿಡ್ತೀವಿ. ಇಲ್ಲಿ ಸ್ಪೆಷಲ್ ಆಗಿ ಇದಾಗೋದು ಒಂದ್ ರೀತಿಯಾಗಿ love relationship ಅಲ್ಲಿ ಅಂತ ಹೇಳ್ಬೋದು. ಈಗ ಒಬ್ರಿಗೆ ಇನ್ನೊಬ್ರು ಇಷ್ಟ ಆಗಿದ್ದಾರೆ ಅಂದ್ರೆ, ಒಂದ್ ಹುಡುಗಂಗೆ ಒಂದ್ ಹುಡುಗಿ ಇಷ್ಟ ಆಗಿದ್ದಾಳೆ ಅಂದ್ರೆ ಎಷ್ಟೋ ಕಾರಣಗಳಿಗೆ ಅವರು ಒಂದು ಅಟ್ರಾಕ್ಷನ್ ಇಟ್ಕೊಂಡಿರ್ತಾರೆ. ಹಾಗೂ ಈ ಹುಡುಗಿನ ಹೆಂಗ್ ಇಂಪ್ರೆಸ್ ಮಾಡೋದು ಅನ್ನೋ ಒಂದು ಥಾಟ್ ಪ್ರೋಸೆಸ್ಗೆ ಬಂದ್ಬಿಡ್ತಾರೆ. ಇಲ್ಲೇ ನಾವು ಮಾಡೋದು ದೊಡ್ಡ ತಪ್ಪು. ಯಾಕೆಂದ್ರೆ ನಮ್ಮ ಲೈಫ್ನಲ್ಲಿ ಫಸ್ಟ್ ಅಂಡ್ ಫಾರ್ಮೋಸ್ಟ್ ನಾವು ಇಂಪಾರ್ಟೆಂಟ್ ಆಗ್ಬೇಕಾಗತ್ತೆ ಎಲ್ರಿಗಿಂತ. ನಮ್ಮ ಧ್ಯೇಯ, ನಮ್ಮ ಪ್ಯಾಷನ್, ನಮ್ಮ ಇಂಟ್ರೆಸ್ಟ್, ನಮ್ಮ ಒಂದು ಏಮ್, ಇದೆಲ್ಲ ಬಹಳ ಮುಖ್ಯ ಆಗ್ತಾ ಹೋಗುತ್ತೆ. ಯಾವಾಗ ನಾವು ಒಬ್ರನ್ನ ಇಷ್ಟಪಡ್ತೀವಿ ಹಾಗೂ ಆ ವ್ಯಕ್ತಿಯಿಂದ ನಮ್ಗೆ ಅಷ್ಟು ಏನ್ ಹೇಳ್ತಾರೆ, ರಿಪ್ಲೈ ಅಥವಾ ರೆಸ್ಪಾನ್ಸ್ ಕರೆಕ್ಟ್ ಆಗಿ ಬರ್ತಾ ಇಲ್ಲ ಅಂದ್ರೆ ಒಂದ್ ರೀತಿಯಾಗಿ ಅಡಿಕ್ಟಿವ್ ಆಗ್ಬಿಡ್ತೀವಿ. ಇಲ್ಲ, ಅವ್ರು ನನ್ನ ಇಷ್ಟ ಪಡ್ಲೇಬೇಕು ಅನ್ನುವಂಥ ಯೋಚನೆ. ಇದು ಯಂಗ್ಸ್ಟರ್ಸ್ ಅಲ್ಲಿ ತುಂಬಾ ನಡೆಯುತ್ತೆ. ಅವ್ರು ತುಂಬಾ ಈಸಿಯಾಗಿ ಡಿಸ್ಟ್ರಾಕ್ಟ್ ಆಗ್ತಾ ಹೋಗ್ತಾರೆ. ಈಗ ಒಂದ್ ಹುಡುಗಿನ ಒಬ್ಬ ಹುಡುಗ ಇಷ್ಟಪಡ್ಬೋದು, ಹಾಗೂ ಒಂದ್ ಹುಡುಗ ಇನ್ನೊಬ್ಳು ಹುಡುಗಿನ ಇಷ್ಟಪಡ್ಬೋದು. ಅದೇ ಈಗ ಇನ್ನೊಂದು ಏನಾಗುತ್ತೆ ಅಂದ್ರೆ, ಒಬ್ರು ಮನ್ಸಿನಲ್ಲಿ ಏನಿದೆ ಅಂತ ಇನ್ನೊಬ್ರು ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ. ಅದು ತುಂಬಾ ಕಷ್ಟ. ನಮ್ಗೆ ಯಾವುದೇ ರೀತಿಯಾದ ಮ್ಯಾಜಿಕಲ್ ಪವರ್ಸ್ ಇಲ್ಲ. ಸೊ ನೀವು ಹೆಂಗೆ ಯೋಚನೆ ಮಾಡ್ತಾ ಇದ್ದೀರಾ, ಅದೇ ರೀತಿಯಾಗಿ ಇನ್ನೊಬ್ರು ಯೋಚನೆ ಮಾಡ್ಬೇಕು ಅನ್ನೋದು ಅಷ್ಟು ಸುಲಭ ಅಲ್ಲ. ಅದು ಯಾವಾಗ ಆಗುತ್ತೆ ಅಂದ್ರೆ, ಈಗ ನನಗೆ ಒಬ್ರು ಇಷ್ಟ ಆಗ್ತಾ ಇದಾರೆ ಅಂದ್ರೆ ಯಾವುದೋ ಒಂದು ಗುಣ ಅಥವಾ ಯಾವುದೋ ಒಂದು ಕಾರಣಕ್ಕೆ ನಾವು ಅವ್ರನ್ನ ಇಷ್ಟಪಟ್ಟಿರ್ತೀವಿ. ಅದೇ ನಾವು ಅವರನ್ನ ಇಂಪ್ರೆಸ್ ಮಾಡ್ಬೇಕು ಅಂತ ಹೋದಾಗ ಏನಾಗುತ್ತೆ ಅಂದ್ರೆ, ನಮ್ಮ ತನವನ್ನು ನಾವು ಕಳ್ಕೊಂತಾ ಹೋಗ್ಬಿಡ್ತೀವಿ, ನಮ್ಮನ್ನ ನಾವೇ ಕಳ್ಕೊಂಡ್ಬಿಡ್ತೀವಿ, ನಮ್ಮ ಐಡೆಂಟಿಟಿ ತುಂಬಾನೇ ನಶಿಸ್ತಾ ಹೋಗ್ಬಿಡತ್ತೆ. ಯಾಕೆಂದ್ರೆ ಅವ್ರ ಲೈಫ್ನ ನಾವು ಜೀವಿಸ್ತಾ ಇದೀವಿ, ನಮ್ಮ ಲೈಫ್ನ ಜೀವಿಸೋದ್ ಬಿಟ್ಟು. ಇದೆಲ್ಲ ತುಂಬಾ ಸೂಕ್ಷ್ಮವಾಗಿರುವ ವಿಷಯ. ಇದು ಗಂಡ ಹೆಂಡತಿಲೂ ನಡೀತಾ ಬರುತ್ತೆ. ಹಾಗೂ ಇದು ಒಂದೊಂದ್ಸಲ ಕೆಲವೊಮ್ಮೆ ಹೇಳೋದು ಅಂದ್ರೆ ಕೆಲ್ಸದ ಒಂದು ಎನ್ವೈರ್ಮೆಂಟಲ್ಲೂ ನಡೆಯುತ್ತೆ. ಹಾಗೂ ಇದು ಫ್ರೆಂಡ್ಸ್ ಸರ್ಕಲ್ನಲ್ಲೂ ತುಂಬಾ ನಡೀತಾ ಹೋಗುತ್ತೆ. ನಾವ್ ಯಾವಾಗ ಒಬ್ರನ್ನ ಇಷ್ಟಪಡ್ತೀವಿ, ತುಂಬಾ ಪೊಸೆಸಿವ್ ಆಗ್ತಾ ಬರ್ತೀವಿ. ಅವ್ರು ನಮ್ ಜೊತೆನೆ ಇರ್ಬೇಕು, ಅವ್ರು ನಮ್ ಜೊತೆನೆ ಕಾಲ ತುಂಬಾ ಕಳಿಬೇಕು ಅನ್ನುವಂತಹ ಒಂದು ಸೆಲ್ಫಿಶ್ ಮೋಡ್ ಬಂದ್ಬಿಡ್ತೀವಿ. ಯಾವಾಗ ಇದೆಲ್ಲ ಒಂದು ಉದ್ದೇಶ ಇಟ್ಕೊಂಡು ಒಬ್ರನ್ನ ನಾವು ಇಂಪ್ರೆಸ್ ಮಾಡೋದೇ ಆಗ್ಲಿ, ಒಬ್ರನ್ನ ಇಷ್ಟಪಡೋದೇ ಆಗ್ಲಿ ಮಾಡ್ತೀವಿ, ಅದು ಪಾಸಿಟಿವ್ ಆಗಿ ಅಟ್ರಾಕ್ಟ್ ಆಗೋದಿಲ್ಲ, ಅದು ನೆಗೆಟಿವ್ ಆಗಿ ಒಂದ್ ರೀತಿಯಾಗಿ ರಿಸಲ್ಟ್ ನ ನಾವು ನೋಡ್ತಾ ಹೋಗ್ತೀವಿ. ಅದರಿಂದ ಒಂದು ನೆನ್ಪಿಟ್ಕೊಳ್ಳೋದು ಏನಂದ್ರೆ, ನೀವು ಒಬ್ಬರನ್ನ ನಿಮ್ಮ ಲೈಫ್ ನಲ್ಲಿ ತುಂಬಾ ಇಂಪಾರ್ಟೆಂಟ್, ಇವ್ರಿಲ್ದೆ ನನ್ಗೆ ಬದುಕೋಕೆ ಆಗಲ್ಲ ಅನ್ನುವಂತ ಒಂದು ಯೋಚನೆ ನೀವು ಬಿಡ್ಬೇಕಾಗತ್ತೆ. ಯಾಕೆ ಅಂದ್ರೆ ಮನುಷ್ಯ ಹುಟ್ಟತಾನೆ, ಸಾಯ್ತಾನೆ, ಇದು ಪ್ರಕೃತಿ ನಿಯಮ. ಇದು ಯಾರನ್ನೂ ಇಗ್ನೋರ್ ಮಾಡಕ್ಕಾಗಲ್ಲ. ಎಲ್ಲರೂ ಇದನ್ನ ನೋಡೇ ನೋಡ್ತಾರೆ ಅವ್ರ ಲೈಫಲ್ಲಿ. ಅದರಿಂದ ಈ ವ್ಯಕ್ತಿ ನನ್ನ ಲೈಫ್ ಚೇಂಜ್ ಮಾಡ್ಬಿಡ್ಬೋದು ಇವ್ರು ನನ್ನ ಜೊತೆ ಇದ್ರೆ, ಅಥವಾ ನಾನು ಅವ್ರ ಜೊತೆ ಇದ್ರೆ ನನ್ನ ಲೈಫ್ ಚೇಂಜ್ ಆಗಿ ನಾನು ಇನ್ನೇನೋ ನೋಡ್ತೀನಿ ಅನ್ನೋ ಯೋಚನೆ, ಹಾಗೂ ಇವರು ನನಗೆ ಇವ್ರು ತುಂಬಾ ಇಷ್ಟ ಆಗ್ತಾ ಇದಾರೆ, ಅದಕ್ಕೆ ನಾನು ತುಂಬಾನೇ ಇಂಪ್ರೆಸ್ ಮಾಡ್ತಾ ಹೋಗ್ತೀನಿ ಅನ್ನುವಂಥ ಯೋಚನೆ. ಇದೆಲ್ಲ ನಾವ್ ಯಾವಾಗ ಮಾಡ್ತಾ ಬರ್ತೀವಿ, ಸ್ಲೋಲಿ ನಿಮ್ಗೆ ಗೊತ್ತಿರಲ್ಲ ಇದು ನಿಮ್ ಲೈಫಲ್ಲಿ ಈ ತರ ನಡೀತಾ ಇದೆ ಅಂತ. ನಿಮ್ಗೆ ಏನೇನು ಇಂಟ್ರೆಸ್ಟ್ ಇತ್ತು ಆಕ್ಟಿವಿಟೀಸ್ ಮಾಡೋದಕ್ಕೆ, ಅದೆಲ್ಲ ಮಾಡಕ್ ಆಗೋದಿಲ್ಲ. ಯಾಕೆಂದ್ರೆ ನೀವು ಪರಿಪೂರ್ಣವಾಗಿ ಅವರ ಯೋಚನೆಯಲ್ಲಿ ತೊಡಗ್ಬಿಟ್ಟಿದ್ದೀರಾ. ಯಾವಾಗ ಅದ್ ನಡೀತಾ ಹೋಗುತ್ತೆ, ಅದ್ ನಿಮ್ ಕೆಲ್ಸಕ್ಕೆ ಎಫೆಕ್ಟ್ ಆಗುತ್ತೆ, ಪರ್ಸನಲ್ ಲೈಫ್ಗೂ ಎಫೆಕ್ಟ್ ಆಗುತ್ತೆ, ನಿಮ್ ಫ್ಯಾಮಿಲಿಗೂ ಒಂದ್ ರೀತಿಯಾಗಿ ಪೆಟ್ ಬೀಳ್ತಾ ಹೋಗುತ್ತೆ. ನೀವು ನಿಮ್ಮ ಅಪ್ಪ ಅಮ್ಮಂಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡೋದಿಲ್ಲ, ನಿಮ್ಮ ಅಪ್ಪ ಅಮ್ಮ ಮತ್ತು ಇದು ರಿಲೇಟಿವ್ಸ್ ಇರ್ಬೋದು ಹಾಗೂ ಫ್ರೆಂಡ್ಸ್ ಇರ್ಬೋದು, ಹೀಗೆ ಒಂದ್ ರೀತಿಯಾಗಿ ಇಂಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ನೆಗೆಟಿವ್ ಆಗಿ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಓಕೆ, ನೀವು ಕೇಳ್ಬೋದು, ಹೀಗೆ ಹೆಂಗೆ ಒಬ್ಬರನ್ನ ನಾವ್ ಇಷ್ಟ ಪಡ್ತಾ ಇದೀವಿ ಅಂದ್ರೆ ಅವರು ನಮ್ಮನ್ನ ಇಷ್ಟಪಡ್ಬೇಕು ಅಂದಾಗ ಏನ್ ಮಾಡ್ಬೇಕು ಅಂತ ನೀವು ಕೇಳ್ಬೋದು. ಸಿಂಪಲ್, ನೀವು ನೀವಾಗಿರೋದು ಬಹಳ ಮುಖ್ಯ. ನೀವು ನಿಮ್ಮತನವನ್ನು ಎಷ್ಟು ಉಳಿಸ್ಕೊಳ್ತಾ ಹೋಗ್ತೀರಾ, ಅಷ್ಟೇ ನೀವು ಜನರನ್ನ ಅಟ್ರಾಕ್ಟ್ ಮಾಡ್ತಾ ಹೋಗ್ತೀರಾ ಅಂತ ಹೇಳ್ತೀನಿ. ಯಾಕೆ ಅಂದ್ರೆ ನಾವು ಒಬ್ಬರ ಜೆರಾಕ್ಸ್ ಕಾಪಿ ಆಗೋಕ್ ಸಾಧ್ಯ ಇಲ್ಲ. ಅಂದ್ರೆ ಅವ್ರ ಹಾಗೆ ನಾನು ಇದ್ಬಿಡ್ತೀನಿ, ಅವಾಗ ಅವ್ರು ನನ್ನ ಇಷ್ಟಪಟ್ಬಿಡ್ತಾರೆ ಅನ್ನೋದು, ಹಾಗೂ ಪದೇ ಪದೇ ಅವ್ರ ಹಿಂದೆ ಬೀಳೋದು, ಇದೆಲ್ಲ ನಾವು ತುಂಬಾ ಮಾಡಿದಾಗ ಏನಾಗುತ್ತೆ, ಇರಿಟೇಟ್ ಯಾವುದೇ ಮನುಷ್ಯನಿಗೂ ಆಗಬಹುದು. ಹಾಗೂ ಯಾವುದೇ ಒಂದು relationship ನಲ್ಲಿ ಫೋರ್ಸ್ ಆಗಿ ಯಾವುದನ್ನು ತಗೊಳಕ್ಕೆ, ಪಡೆಯೋದಕ್ಕೆ ಸಾಧ್ಯ ಇಲ್ಲ ನಮ್ಗೆ. ಇದೊಂದು ನೀವು ಅರ್ಥ ಮಾಡ್ಕೊಳ್ಳೇಬೇಕಾಗತ್ತೆ. ಇವಾಗಂತೂ ಪ್ಯಾಷನೇಟ್ ಆಗಿರೋದು ಜನ ಕಮ್ಮಿ ಮಾಡ್ತಾ ಇದ್ದಾರೆ. ತುಂಬಾ ಡೈವರ್ಟ್ ಆಗ್ಬಿಡ್ತಾರೆ, ಈಸಿಯಾಗಿ ಬಿಟ್ಕೊಟ್ಬಿಡ್ತಾರೆ ಅವ್ರ ಪ್ಯಾಷನ್ನ, ಏಮ್ನ, ಹಾಗೂ ಸಾಧನೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿರಲ್ಲ. Long term, short term goal ಏನು ಅನ್ನೋದು ಗೊತ್ತಿರೋದಿಲ್ಲ. ಇದೆಲ್ಲ ನೀವ್ ಯಾವಾಗ ಫೋಕಸ್ಡ್ ಆಗಿಲ್ಲ ಅಂದಾಗ ಇಂಥ ಡೈವರ್ಷನ್ಸ್ ತುಂಬಾ ನಡೀತಾ ಹೋಗುತ್ತೆ. ಫಸ್ಟ್ ಅಂಡ್ ಫಾರ್ಮೋಸ್ಟ್ ಒಂದು ನೆನ್ಪಿಟ್ಕೊಳ್ಳೋದೇನಂದ್ರೆ, ನೀವು ಫಸ್ಟ್ ನಿಮ್ಮ ಪ್ರಯಾರಿಟಿ ಲಿಸ್ಟ್ ಅಲ್ಲಿ ಇರಬೇಕು. ಸೆಕೆಂಡ್, ನೀವು ಒಬ್ಬರನ್ನ ಇಷ್ಟ ಪಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ತನವನ್ನು ಆದಷ್ಟು ಬೆಳೆಸ್ತಾ ಬನ್ನಿ. ಅಂದ್ರೆ ನಿಮ್ಮ ಕಾನ್ಫಿಡೆನ್ಸ್ ಆಗಿರ್ಬೋದು, ನೀವೇನ್ ಇಷ್ಟಪಡ್ತಾ ಇದ್ದೀರಾ ಅದನ್ನ ಕಂಟಿನ್ಯೂ ಮಾಡ್ತಾ ಬನ್ನಿ. ಹಾಗೂ ಕಮ್ಯುನಿಕೇಶನ್ ಚೆನ್ನಾಗಿ ಮಾಡಿ ಇನ್ನೊಬ್ಬ ವ್ಯಕ್ತಿಯ ಜೊತೆ. ಬಲವಂತವಾಗಿ ಏನನ್ನು ಪಡೆಯಕ್ ಹೋಗ್ಬೇಡಿ, ಇಂಪ್ರೆಸ್ ಮಾಡಕ್ ಹೋಗ್ಬೇಡಿ. ನ್ಯಾಚುರಲ್ ಆಗಿ, ಸ್ಪಾಂಟೇನಿಯಸ್ ಆಗಿ ನೀವ್ ಹೇಗಿರ್ತೀರಾ ಬೇರೆಯವ್ರ ಜೊತೆ, ಹಾಗೆ ನೀವು ಇಷ್ಟಪಡುವಂತ ವ್ಯಕ್ತಿ ಜೊತೆ ಇದ್ರೆ ಖಂಡಿತವಾಗ್ಲೂ ಅದು ಪಾಸಿಟಿವ್ ಆಗಿ ಒಂದು ವೈಬ್ ಕೊಟ್ಟು ಆ ವ್ಯಕ್ತಿ ನಿಮ್ಗೆ ಅಟ್ರಾಕ್ಟ್ ಆಗ್ತಾ ಹೋಗ್ತಾರೆ. ಯಾವುದೇ ರೀತಿಯಾದ ಜಾದು, ಈಗಂತೂ ಟಿವಿಲಿ ನಾನು ನೋಡ್ತಾ ಇರ್ತೀನಿ, ತುಂಬಾ ವಿಚಿತ್ರ ಅನ್ಸ್ಬಿಡುತ್ತೆ ಅದು. ಆಡ್ಸ್ ಬರ್ತಾ ಇರುತ್ತೆ. ಆಡ್ಸ್ ಅಲ್ಲಿ ಏನಂದ್ರೆ ವಶೀಕರಣ, ಪುರುಷ ವಶೀಕರಣ ಹಾಗೂ ಮಹಿಳೆ ವಶೀಕರಣ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ನೀವಿಂತ ವಶೀಕರಣಕ್ಕೆಲ್ಲ ಒಳಗಾಗ್ದಾಗ, ಈ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಹೇಳ್ತೀವಿ, ಇಂಥದಕ್ಕೆಲ್ಲ ಒಳಗಾಗ್ದಾಗ ಓಕೆ, ಅದು ನಿಮ್ಗೆ ಆ ಟೈಮ್ ನಲ್ಲಿ ಒಂದು ರಿಸಲ್ಟ್ ಕೊಡಬಹುದು, ಇದಕ್ಕೂ ನಾನು ಗ್ಯಾರಂಟಿ ಕೊಡೋದಿಲ್ಲ. ಆದ್ರೆ ಅದ್ ಎಷ್ಟು ದಿನ ಇರುತ್ತೆ ನಿಮ್ ಹತ್ರ? ಆ ವ್ಯಕ್ತಿ ಆ ಒಂದ್ ನಶೆಯಲ್ಲಿ ಇರ್ಬೋದು, ಅಥವಾ ಅದ್ ಏನ್ ಪೌಡರ್ ಕೊಡ್ತಾರೋ ಅಥವಾ ಅದ್ ಏನ್ ಮಾಡ್ತಾರೋ, ಆ ಒಂದ್ ಪವರ್ ಇರೋವರೆಗೂ ಅವ್ರು ನೀವು ಹೇಳುವ ರೀತಿ ಇರ್ತಾರೆ. ಒಂದಲ್ಲ ಒಂದು ಟೈಮಲ್ಲಿ ಆ ಒಂದು ಫೇಸ್ ಬರುತ್ತೆ ಯಾವಾಗ ಅವರು ನಿಮ್ಮನ್ನ ಬಿಟ್ಟು ಹೋಗ್ಬಿಡ್ತಾರೆ. ಅದೇ ನೀವು ಯಾವುದೇ ವಿಷಯನಾದ್ರೂ ಪ್ರೀತಿಯಿಂದ ಗೆಲ್ತೀರಾ, ಆ ಒಂದು ಉದ್ದೇಶ ತುಂಬಾ ಅರ್ಥಪೂರ್ಣವಾಗಿದ್ದಾಗ ಅಷ್ಟೇ ಅರ್ಥಪೂರ್ಣ ನಿಮ್ಮ relationship ಕೂಡ ಆಗ್ತಾ ಬರುತ್ತೆ. ಒಂದು ನೆನ್ಪಿಟ್ಕೊಳ್ಳಿ, ನೆಗೆಟಿವ್ ಆಗಿ ಒಬ್ಬರನ್ನ ಅಟ್ರಾಕ್ಟ್ ಮಾಡಕ್ ಸಾಧ್ಯ ಇಲ್ಲ. ಸೊ ಈ ವಶೀಕರಣನೆಲ್ಲ ಬಿಟ್ಬಿಡಿ, ಅಕಸ್ಮಾತ್ ಅದೇನಾದ್ರು ನಿಮ್ ಮೈಂಡ್ ಅಲ್ಲಿ ಇಟ್ಕೊಂಡಿದ್ರೆ. ಯಾಕೆಂದ್ರೆ ಇದು ಒಂದ್ ರೀತಿಯಾಗಿ ಹೆಲ್ಪ್ ಆಗೋದೇ ಇಲ್ಲ. ಪರ್ಫೆಕ್ಟ್ ಆಗಿ ಇದನ್ನ ನಾನು ಹೇಳ್ತೀನಿ ಆನ್ಸರ್ ಇದಕ್ಕೆ. ಇದು ಆ ಒಂದು ಶಾರ್ಟ್ ಟರ್ಮ್, ಆ ಒಂದು ಟೈಮ್ಗೆ ನಿಮಗೆ ಏನಾದ್ರೂ ಒಂದು ಸೊಲ್ಯೂಷನ್ ಸಿಗ್ಬೋದು, ಆದ್ರೆ ಇದು ಲಾಂಗ್ ಟರ್ಮ್ ರನ್ ಆಗೋದಿಲ್ಲ. ಒಂದಲ್ಲ ಒಂದಿನ relationship ಮುರಿದೇ ಬೀಳುತ್ತೆ ಅಂತ ಹೇಳ್ತೀನಿ. ಹಾಗೂ ಇದು ಸೈಕಲಾಜಿಕಲಿ, ಮೆಂಟಲಿ, ಬಯೋಲಾಜಿಕಲಿ ಅಂತ ಹೇಳ್ತೀವಲ್ಲ, ಅಂದ್ರೆ ಮೆಡಿಕಲಿ ಕೂಡ ತುಂಬಾ ಎಫೆಕ್ಟ್ ಆಗುತ್ತೆ, ಅವ್ರ ಬಾಡಿಗೂ ಎಫೆಕ್ಟ್ ಆಗುತ್ತೆ ಈ ತರ ಎಲ್ಲ ಮಾಡಿದಾಗ. ಸೊ ಆದ್ರಿಂದ ಪ್ರೀತಿಯಿಂದ ಒಬ್ಬರನ್ನ ಗೆಲ್ಲಿ ಹಾಗೂ ದ್ವೇಷನ ಆದಷ್ಟು ಕಮ್ಮಿ ಮಾಡಿ ಲೈಫಲ್ಲಿ. ಫೊರ್ಗಿವ್ ಮಾಡಿ ಜನರನ್ನ. ಆದಷ್ಟು ಪ್ರೀತಿಯಿಂದ ಅದನ್ನ ಪೋಷಿಸೋದು ಬಹಳ ಮುಖ್ಯ. ನಾವು ಒಂದು ಹೂವನ್ನ ಇಷ್ಟ ಪಡ್ತಾ ಇದೀವಿ ಅಂದ್ರೆ ಹೂವ ಕೀಳ್ಬೇಕು ಅನ್ನೋದಲ್ಲ ನಮ್ ಧ್ಯೇಯ, ಆ ಹೂವನ ಎಷ್ಟ್ ಚೆನ್ನಾಗಿ ನೋಡ್ಕೋಬಹುದು ಅನ್ನೋದು ನಮ್ಮ ಧ್ಯೇಯ. ಹೂವದ ಗಿಡ ಇದೆಯಲ್ಲ, ಅದನ್ನ ಎಷ್ಟ್ ಚೆನ್ನಾಗಿ ನಾನು ನೋಡ್ಕೋಬಹುದು ನನ್ನ ಜೊತೆ ಇದ್ದಾಗ ಅನ್ನೋದು ನಿಮ್ಮ ಧ್ಯೇಯ ಆಗಿರ್ಬೇಕು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಬೇರೆಯವ್ರ ಜೊತೆ ಶೇರ್ ಮಾಡಿ. ಅಕಸ್ಮಾತ್ ನೀವು ನನ್ನ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thanks a lot for watching my videos and giving a lot of support from your side. ನಿಮ್ಮ ಸಪೋರ್ಟ್ ಇಂದ ಇಷ್ಟು ನಡೀತಾ ಇದೆ ವಿಡಿಯೋಸ್ ಅಂತೂ. ನೀವೇನೇನ್ ಹೇಳ್ತೀರಾ ಆ ವಿಷಯಗಳನ್ನ ನಾನು ಕವರ್ ಮಾಡ್ತಾ ಬರ್ತೀನಿ. ಮತ್ತು ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಖಂಡಿತವಾಗ್ಲೂ ಕೇಳ್ಬೋದು. ಇನ್ನೊಂದು ಹೇಳ್ಬೇಕು ಅಂತಿದ್ದೀನಿ, ಕಮೆಂಟ್ ಮಾಡಿ. ಏನಾದ್ರೂ ಇದ್ರೆ ಕಮೆಂಟ್ ಮಾಡಿ, ಏನಾದ್ರೂ ಕ್ವೆಶನ್ಸ್ ಇದ್ರೆ ಕಮೆಂಟ್ ಮಾಡಿ, ಅಥವಾ ಏನಾದ್ರೂ ಫೀಡ್ಬ್ಯಾಕ್ ಕೊಡ್ಬೇಕಿದ್ರು ಕಮೆಂಟ್ ಮಾಡಬಹುದು. ಫೈನಲ್ ಆಗಿ ನೀವೇನಾದ್ರೂ ನೋಟಿಫಿಕೇಶನ್ ಬಟನ್ ಒತ್ತಿಲ್ಲ ಅಂದ್ರೆ ದಯವಿಟ್ಟು ಬಟನ್ ಒತ್ತಿ, ಯಾಕೆಂದ್ರೆ ನಿಮ್ಗೆ ಅವಾಗವಾಗ ನೋಟಿಫೈಡ್ ಆಗ್ತಾ ಇರುತ್ತೆ ಯಾವ ಹೊಸ ವಿಡಿಯೋ ಬಂದಿದೆ ಅಂತ. ಇದು ನಿಮ್ಗೆ ಹೆಲ್ಪ್ ಆಗುತ್ತೆ, ಯಾವುದೇ ಮಿಸ್ ಆಗೋದಿಲ್ಲ ವಿಡಿಯೋಸ್ ಏನಾದ್ರೂ ಮಿಸ್ ಮಾಡಿದ್ರೆ. Thanks a lot for watching.